ದೇಶದಾದ್ಯಂತ ಅತಿ ವಿಜೃಂಭಣೆಯ ವರಮಹಾಲಕ್ಷ್ಮಿ ಹಬ್ಬವನ್ನು ಎಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಣ, ಐಶ್ವರ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ವಿಶೇಷವಾಗಿ ಯಾರು ಕಡುಬಡವರಿದ್ದೀರಿ ಹಾಗೂ ಯಾರು ಶ್ರಮಜೀವಿಗಳು ಇದ್ದೀರಾ, ಅಂಥವ್ರಿಗೆ ಎಲ್ರಿಗೂ ಕೂಡ ಅತಿ ಹೆಚ್ಚಿನದಾಗಿ ಆ ತಾಯಿ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇವತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ತಾವೇನಿಲ್ಲಿ ದೃಶ್ಯಾವಳಿನಲ್ಲಿ ನೋಡ್ತಾ ಇದ್ದೀರಿ, ಇದು ನಮ್ಮ ಮನೆ ಸ್ನೇಹಿತರೆ, ಬಡವ್ರ ಮನೆ. ಫಸ್ಟು ನಮ್ಮ ಮನೇನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮನೆ ಸ್ನೇಹಿತರೆ, ಬಡವ್ರ ಮನೆ, ಯಾರು ಕೂಡ ಏನು ಅನ್ಕೋಬೇಡಿ. ಇದು ನಮ್ಮ ಮನೆಯಲ್ಲಿ ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಅತೀ ಸರಳವಾಗಿ ಆಚರಣೆ ಮಾಡಿದ್ದೀವಿ. ತಮಗೆ ಏನು ಅನ್ನಿಸ್ತು ಈ ವಿಡಿಯೋನ? ಈ ಯೂಟ್ಯೂಬ್ ಲೈವ್ಗೆ ಬಂದಿದ್ದೀನಿ, ಈ ವಿಡಿಯೋನ ನೋಡಿ ತಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ, ನಮ್ಮನೆಯಲ್ಲಿ ನಾವು ಅತಿ ಸರಳವಾಗಿ ಆಚರಣೆ ಮಾಡಿರುವಂತಹ ಒಂದು ಈ ವರಮಹಾಲಕ್ಷ್ಮಿ ಹಬ್ಬ. ಇದೇ ಸ್ನೇಹಿತರೆ ನಮ್ಮ ಮನೆ, ತುಂಬ ಚಿಕ್ಕದಾಗಿದೆ, ಬಡವ್ರ ಮನೆ. ತಾವು ನೋಡ್ಬೋದು ದೃಶ್ಯಾವಳಿನಲ್ಲಿ. ಸೀಟಿನ ಮನೆ, ನಮ್ಮದೇನೋ RCC ಅಲ್ಲ, ಸೀಟಿನ ಮನೆ, ತುಂಬ ಚಿಕ್ಕದಾಗಿದೆ. ಅದರಲ್ಲಿ ಖುಷಿಯಾಗಿದ್ದೀವಿ, ಇರೋದ್ರಲ್ಲಿ ಸಂತೋಷವಾಗಿದ್ದೀವಿ. ಈ ಒಂದು ಹಬ್ಬವನ್ನು, ನಮ್ಮನೆಯ ಹಬ್ಬವನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಯೂಟ್ಯೂಬ್ ಲೈವ್ ಮಾಡ್ತಾ ಇದ್ದೀನಿ. ಈ ಹಬ್ಬ ತಮ್ಮೆಲ್ರಿಗೂ, ಈ ಆ ತಾಯಿ ನಮ್ಮಮ್ಮ ವರಮಹಾಲಕ್ಷ್ಮಿ ತಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ನಿಮ್ಮೆಲ್ರಿಗೂ ಖುಷಿ, ಸಂತೋಷ, ನೆಮ್ಮದಿ, ಹಣ, ಐಶ್ವರ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ನಿಮ್ಮೆಲ್ರಿಗೂ ಅಂತ ಕೇಳ್ಕೊತೀನಿ ಸ್ನೇಹಿತರೆ ಈ ಶುಭ ಸಂದರ್ಭದಲ್ಲಿ.
ಹಾಗೂ ಯಾರ್ಯಾರೆಲ್ಲ ಈ ಲೈವ್ ವಿಡಿಯೋಗೆ ಜಾಯಿನ್ ಆಗಿದ್ದೀರಿ, ಯಾರ್ಯಾರೆಲ್ಲ ಈ ಲೈವ್ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಈ ಬಡವ ಮಾಡ್ತಾ ಇರುವಂತಹ ಒಂದು ಲೈವ್ ವಿಡಿಯೋಗೆ ಕಮೆಂಟ್ ಹಾಕ್ತೀರಾ ಅಂತ ಕೇಳ್ಕೊಂಡಿದ್ದೀನಿ, ಕೇಳ್ಕೊತೀನಿ. ಒಂದು ಲೈಕ್ ಮಾಡ್ತೀರಾ ಅಂತ ಕೇಳ್ಕೊತೀನಿ. ನೋಡೋಣ ಯಾರ್ಯಾರೆಲ್ಲ ಕಮೆಂಟ್ ಹಾಕ್ತೀರಿ, ಒಂದು ಲೈಕ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು. ಬಡವರು ಏನೋ ಒಂದು ತಕ್ಕ ಮಟ್ಟಿಗೆ ನಮ್ಮ ಶಕ್ತಿಯಾನುಸಾರ ನಮಗೆ ಏನು ಶಕ್ತಿ ಇದೆಯೋ ಅದರಲ್ಲಿ ಆ ತಾಯಿ ನಮ್ಮಮ್ಮನ್ನ ಪೂಜೆ ಮಾಡಿದ್ದೀವಿ. ಈ ಒಂದು ಪೂಜೆ ತಮಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಮಗೂ ಕೂಡ ಖುಷಿ, ನಮಗೂ ಕೂಡ ತುಂಬ ಸಂತೋಷ ಆಗುತ್ತೆ. ಬಡವ್ರ ವಿಡಿಯೋಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ ನೋಡೋಣ. ಮೇಘನಾ ಎ ಅವರು ಹಾಯ್ ಅಣ್ಣ ಅಂತ ಕಳಿಸಿದ್ದಾರೆ. ಮೇಘನಾ ಎ ಅವರೇ, ನಿಮಗೂ ಕೂಡ ಹಾಯ್. ಮತ್ತು ಅವರೇ ಗುಡ್ ಈವ್ನಿಂಗ್ ಅಂತ ಹೇಳಿದ್ದಾರೆ. ನಿಮಗೂ ಕೂಡ ಗುಡ್ ಈವ್ನಿಂಗ್ ಮೇಘನಾ ಎ ಅವರೇ. Thank you, done ಅಂತ ಕಳಿಸಿದ್ದಾರೆ. ನಿಮಗೂ ಕೂಡ ವರಮಹಾಲಕ್ಷ್ಮಿ ತಾಯಿ ಒಳ್ಳೇದು ಮಾಡಲಿ, ಹಾಗೆ ನಿಮ್ಮ ಕುಟುಂಬದವ್ರಿಗೂ ಕೂಡ ಒಳ್ಳೇದು ಮಾಡಲಿ. ಎಲ್ರಿಗೂ ಹಣ, ಐಶ್ವರ್ಯ, ಆರೋಗ್ಯ, ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಹಣಕ್ಕಿಂತ ಹೆಚ್ಚಿನದಾಗಿ ಐಶ್ವರ್ಯವನ್ನು, ಹಣ ಮತ್ತು ಐಶ್ವರ್ಯಕ್ಕಿಂತ ಹೆಚ್ಚಿನದಾಗಿ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಆ ವರಮಹಾಲಕ್ಷ್ಮಿ ತಾಯಿ ಈ ಹಬ್ಬದ ಶುಭ ದಿನದಂದು ಅಂತ ಹೇಳ್ಬಿಟ್ಟು ಆ ತಾಯಿ ವರಮಹಾಲಕ್ಷ್ಮಿ ದೇವಿನಲ್ಲಿ ಬೇಡ್ಕೋತೀನಿ ಮೇಘನಾ ಅವರೇ.
Teja.
Thank you, thank you, thank you ಮೇಘನಾ ಅವರೇ.
ತೇಜ.
ಯಾರ್ಯಾರೆಲ್ಲ ಈ ವಿಡಿಯೋಗೆ ಜಾಯಿನ್ ಆಗ್ತಿದ್ದೀರಿ, ಲೈವ್ ವಿಡಿಯೋಗೆ, ದಯಮಾಡಿ ಕಮೆಂಟ್ ಮಾಡಿ.
ತೇಜ.
ಏನೋ ಬಡವರು ಒಂದು ಲೈವ್ ವಿಡಿಯೋ ಮಾಡ್ತಾ ಇದ್ದೀವಿ, ನಮ್ಮ ಮನೆಯಲ್ಲಿ ಈ ಥರದ್ದು ಒಂದು ಸರಳವಾಗಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಿಮ್ಮೆಲ್ರಿಗೂ ತೋರಿಸೋದಕ್ಕೆ ಅಂತ ಹೇಳ್ಬಿಟ್ಟು ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರ್ದು ಸೆಲೆಬ್ರಿಟಿಗಳಿಗೆ ಮತ್ತು ರಾಜಕೀಯ ವ್ಯಕ್ತಿಗಳು, ಈ ಫಿಲಮ್ ಆ್ಯಕ್ಟರ್ಸ್ ಇವರೆಲ್ಲ ಮಾಡಿದ್ರೆ ಕಮೆಂಟ್ ಮಾಡ್ತೀರಿ, ಅತಿ ಹೆಚ್ಚಿನದಾಗಿ ಲೈವ್ಗೆ ಜಾಯಿನ್ ಆಗ್ತೀರಿ. ಏನೋ ಬಡವರು ಏನೋ ಒಂದು ತಾಯಿ ನಮ್ಮಮ್ಮನ ವರಮಹಾಲಕ್ಷ್ಮಿಯ ಒಂದು ಲೈವ್ ವಿಡಿಯೋನ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಒಂದು ಮುಖಾಂತರ ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡೋಣ ಯಾರ್ಯಾರೆಲ್ಲ ಈ ಬಡವ ಮಾಡಿರುವಂತಹ ಒಂದು ಲೈವ್ ವಿಡಿಯೋಗೆ ಲೈಕ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ ನೋಡೋಣ.
Arvita Creation and Dolly Vlogs hi ಅಂತ ಕಳಿಸಿದ್ದಾರೆ. ನಿಮಗೂ ಕೂಡ ಹಾಯ್ ಅಣ್ಣ. ವರಮಹಾಲಕ್ಷ್ಮಿ ತಾಯಿ ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಬೇಗ ಬೇಗ ಎಲ್ಲ ಲೈವ್ಗೆ ಜಾಯಿನ್ ಆಗಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇಷ್ಟೇ ಸ್ನೇಹಿತರೆ, ನಮ್ಮನೆಯಲ್ಲಿ ನಾನು ಒಂದು ಸರಳವಾಗಿ ತಾಯಿ ವರಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿರುವಂಥದ್ದು. ಅತಿ ಅದ್ಧೂರಿತನ ಏನೂ ಇಲ್ಲ ಇದರಲ್ಲಿ. ತುಂಬ ಸರಳವಾಗಿ ಭಕ್ತಿಯಿಂದ ಈ ವರಮಹಾಲಕ್ಷ್ಮೀ ದೇವಿಯನ್ನು ಆರಾಧಿಸಿ ಪೂಜೆ ಮಾಡಿದ್ದೀನಿ. ನನಗೆ ಏನು ಶಕ್ತಿ ಇದೆಯೋ ಅದರಲ್ಲಿ ಮಾಡಿದ್ದೀನಿ. ನಿಮಗೆಲ್ಲ ಏನು ಅನ್ನಿಸ್ತಾ ಇದೆ ಈ ವಿಡಿಯೋನ ನೋಡಿ ದಯವಿಟ್ಟು ಕಮೆಂಟ್ ಮಾಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ, ಮಾಡ್ತೀರಾ ಅನ್ನೋ ಭರವಸೆ ಕೂಡ ಇದೆ. ಸುಮಂತ್ ಮಸೂತಿ ಹಾಯ್ ಮಗ. ಓಕೆ, ಹಾಯ್ ಅಣ್ಣ, ನಿಮಗೂ ಕೂಡ ಒಳ್ಳೆಯದಾಗಲಿ. ಬೇಗ ಬೇಗ ಕಮೆಂಟ್ ಮಾಡಿ ಸ್ನೇಹಿತರೆ, ನೋಡೋಣ ಯಾರ್ಯಾರೆಲ್ಲ ಕಮೆಂಟ್ ಮಾಡ್ತೀರಾ. ಏನೋ ಬಡವ ಮಾಡಿದ್ದೀನಿ ಈ ವಿಡಿಯೋನ. ಇದು ಫಸ್ಟು ಆಲ್ಮೋಸ್ಟ್ ಇದು ನಂದು ಒಂದು ಫೋರ್ತ್ ಲೈವ್ ವಿಡಿಯೋ ಯೂಟ್ಯೂಬ್ದು. ಹಾಗೆ ನನ್ನ ಚಾನಲ್ ಕೂಡ ಇದೆ, ಯೂಟ್ಯೂಬ್ ಚಾನಲ್ಲು. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಮಾಡುವಂಥವ್ರಿದ್ದರೆ @rockstargangu2658 ಅಂತ ಹೊಡೆದ್ರೆ ಅಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಆಗುತ್ತೆ. ಅಲ್ಲಿ ನಾನು ಮಾಡಿರುವಂತಹ ಒಂದು ಬ್ಲಾಗ್ಗಳಾಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ತಮಗೆ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಬಡವ್ರಿಗೆ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ ಸ್ನೇಹಿತರೆ. ಯಾರ್ಯಾರೆಲ್ಲ ಈ ಲೈವ್ ವಿಡಿಯೋನ ನೋಡ್ತಾ ಇದ್ದೀರಿ, ಕಮೆಂಟ್ ಮಾಡ್ತೀರಾ ಅಲ್ವಾ? ನೋಡೋಣ ಯಾರೆಲ್ಲ ಕಮೆಂಟ್ ಮಾಡ್ತೀರಾ ಅಂತ ಹೇಳಿ. ಬೇಗ ಬೇಗ ಕಮೆಂಟ್ ಮಾಡಿ.
ಫೋಟೋ ಚೆನ್ನಾಗಿ ಬೀಳ್ತಿಲ್ಲ ಅದು ಸೀರೆ ಸೆಟ್ಟು.
ಆ ತಾಯಿ ಲಕ್ಷ್ಮೀ ದೇವಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಬೇಗ ಬೇಗ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಮನೆಯ ವರಮಹಾಲಕ್ಷ್ಮಿಯ ಹಬ್ಬದ ಒಂದು ಸರಳ ವಿಶೇಷತೆ ಇದು ಸ್ನೇಹಿತರೆ. ನಿಮಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ಹಾಗೂ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ, ಸ್ನೇಹಿತರಿಗೆ, ನನ್ನ ಯಾರ್ಯಾರು ಈ ಲೈವ್ ವಿಡಿಯೋಗೆ ಜಾಯಿನ್ ಆಗಿದ್ದೀರಿ ಅವ್ರಿಗೆಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ. ಅವರೆಲ್ರಿಗೂ ಕೂಡ ಹಣಕ್ಕಿಂತ ಹೆಚ್ಚಿನದಾಗಿ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಮುಖ್ಯವಾಗಿ ಮನುಷ್ಯನಿಗೆ ನೆಮ್ಮದಿ ಬೇಕು. ಜೀವನದಲ್ಲಿ ನೆಮ್ಮದಿ ಇಲ್ಲ ಅಂತಂದರೆ ಯಾವ ಕೆಲಸನೂ ಮಾಡೋದಕ್ಕೆ ಸ್ಫೂರ್ತಿ ಸಿಗೋದಿಲ್ಲ. ಆ ತಾಯಿ ಆರೋಗ್ಯದ ಜೊತೆಗೆ ನೆಮ್ಮದಿ ಕೊಡಲಿ. ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೆಯದಾಗಲಿ. ನೀವೇನು ಅಂದ್ಕೊಂಡಿದ್ರು ಎಲ್ಲವೂ ಕೂಡ ಆ ತಾಯಿ ಸಹಕಾರ ಮಾಡಲಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಕಮೆಂಟ್ ಮಾಡಿ, ಲೈವ್ ವಿಡಿಯೋಗೆ ಜಾಯಿನ್ ಆಗಿ, ಬೇಗ ಬೇಗ ಜಾಯಿನ್ ಆಗಿ, ಬೇಗ ಬೇಗ ಈ ವಿಡಿಯೋ ಬಗ್ಗೆ ತಮಗೆ ಏನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಸುಮಂತ್ ಮಸೂತಿ ಹಾಯ್ ಮಗ ಅಂತ ಹೇಳಿ ಕಳಿಸಿದ್ದಾರೆ. ಸುಮಂತ್ ಮಸೂತಿಯವರೇ, ನಿಮಗೂ ಕೂಡ ಹಾಯ್. ಹಾಗೆ ಈ ವರಮಹಾಲಕ್ಷ್ಮಿ ಹಬ್ಬದ ಶುಭ ದಿನದಂದು ವರಮಹಾಲಕ್ಷ್ಮಿ ತಾಯಿ ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಲಿ. ಎಲ್ಲ ನಿಮ್ಮ ಇವರಿಗೆ, ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬ ವರ್ಗಕ್ಕೂ ಆ ತಾಯಿ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ. ಹಣಕ್ಕಿಂತ ಹೆಚ್ಚಿನದಾಗಿ ಆರೋಗ್ಯ ಮತ್ತು ನೆಮ್ಮದಿಯನ್ನು ಕೊಡಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಜಾಯಿನ್ ಆಗಿ, ಎಲ್ಲ ಬೇಗ ಬೇಗ ಜಾಯಿನ್ ಆಗಿ, ಲೈವ್ ವಿಡಿಯೋಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿ. ಏನೋ ಬಡವರು ಒಂದು ಲೈವ್ ವಿಡಿಯೋ ಮಾಡ್ತಾ ಇದ್ದೀವಿ, ಸಪೋರ್ಟ್ ಮಾಡಿ. ಇನ್ನು ನಮ್ಮ ಮನೇನ ನಿಮಗೆ ಒಂದು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತನ. ಇದೆ ನೋಡಿ, ಇದೊಂದು ಹಳೆ ಕಾಲದ ಪುಟ್ಟ TV. ನಮ್ಮ ಮನೆಗೆ ಇನ್ನೂ ನಾವು LED TV ತಂದಿಲ್ಲ. ಇದೇ ಹಳೆ ಕಾಲದ ಒಂದು ಪುಟ್ಟ TV ಇದೆ. ಮತ್ತು ನೋಡಿ, ಇದು ನಮ್ಮ ಮನೆ, ದೇವ್ರ ಮನೆ. ಈ ಕಡೆ ಒಂದು ರೂಮ್ ಇದೆ, ಅದು ಸಿಂಪಲ್ ಆಗಿದೆ. ಮತ್ತಿದೇ ನೋಡ್ತಿದ್ದೀರಿ, ಇದು ಅಡುಗೆ ಮನೆಗೆ ಹೋಗೋಂಥ ಒಂದು ದಾರಿ, ಒಂದು ಚಿಕ್ಕ ಅಡುಗೆ ಮನೆ. ಈಗೇನು ನಾವಿಲ್ಲಿ ಕುಂತಿದ್ದೀವಿ, ಇದು ಹಾಲು, ನಮ್ಮ ಮನೆ ಹಾಲಿದು. ಇದು ಮೊನ್ನೆ ಒಂದು ಫ್ರಿಡ್ಜ್ ತಂದೆ, ಇದೊಂದು ಫ್ರಿಡ್ಜು.
ಮತ್ತು ಇಲ್ಲೇ ನೋಡ್ತಿದ್ದೀರಿ, ಇದೊಂದು ವಾಷಿಂಗ್ ಮಷೀನು. ತುಂಬ ಕಷ್ಟ ಬಿದ್ದು ಅಲ್ಲಿ ಕಂತಿನಲ್ಲಿ ತಂದಿರುವಂಥದ್ದು ಈ ವಾಷಿಂಗ್ ಮಷೀನು, ಫ್ರಿಡ್ಜು. ಇಷ್ಟು ಸ್ನೇಹಿತರೆ ನಮ್ಮ ಸಂಪಾದನೆ.
ಅಯ್ಯೋ.
ಅದ್ರ ಮಧ್ಯದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಒಂದು ಏನಪ್ಪ ಅಂತಂದರೆ ಅತಿ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ವರ್ಷ ವರ್ಷವೂ ಕೂಡ ನಾವು ಯಾವುದೇ ಆಡಂಬರ ಅದ್ಧೂರಿಯಿಂದ ಆಚರಣೆ ಮಾಡೋ ಅಂಥ ಶಕ್ತಿನೂ ನಮ್ಮಲ್ಲಿಲ್ಲ, ಹಂಗೆ ಮಾಡೋಕ್ಕೂ ನಮಗೆ ಸಾಧ್ಯ ಇಲ್ಲ. ನಮ್ಮ ದುಡಿಮೆ ಏನಿದೆ ಆ ದುಡಿಮೆಗೆ ತಕ್ಕವಾಗಿ ಯಾವ ರೀತಿ ಎಷ್ಟರ ಮಟ್ಟಿಗೆ ಪೂಜೆ ಮಾಡ್ಬೋದು ನಮ್ಮ ಶಕ್ತಿಯ ಅನುಸಾರ ಅಷ್ಟಂತೂ ಪ್ರತಿ ವರ್ಷವೂ ಮಾಡ್ಕೊಂಬರ್ತಾ ಇದ್ದೀವಿ. ಹಾಗೆ ಕೂಡ ಈ ವರ್ಷವೂ ಕೂಡ ಮಾಡಿದ್ದೀವಿ. ಬಡವ್ರ ಮನೆ ಹಬ್ಬ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಈ ವಿಡಿಯೋಗೆ ನೋಡ್ತಾ ಇದ್ದೀರಿ ಅವರೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇಲ್ಲಿಗೆ ಈ ಲೈವ್ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ಈ ಲೈವ್ ವಿಡಿಯೋಗೆ ಜಾಯಿನ್ ಆಗಿದ್ದೀರಿ ಅವ್ರಿಗೆಲ್ರಿಗೂ ಕೂಡ ಧನ್ಯವಾದವನ್ನು ಹೇಳ್ತೀನಿ.
ತೆಗೆ ಬಾಯಿ, ನಾನು ಫೋಟೋ ತಗೊಂಡು. ನೀನು ಆ ಕಡೆ ನಿಂತ್ಕೊ, ನಿಂಗೆ ಯಾರು ತೆಗಿತಾರೆ?
ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಯೂಟ್ಯೂಬ್ ಚಾನಲ್ನ ಅಂತಂದರೆ ಯೂಟ್ಯೂಬ್ ಹೋಗಿ ಅಲ್ಲಿ ಸರ್ಚ್ ಬಟನ್ನ ಪ್ರೆಸ್ ಮಾಡಿ ಅಟ್ ಸಿಂಬಲ್ ಹೊಡೆದು rock star Gangu 2658 ಅಂತ ಹೊಡೆದ್ರೆ ಎಲ್ಲೂ ಸ್ಪೇಸ್ ಕೊಡೋಂಗಿಲ್ಲ.
ಬಾಯ್. ನಿನ್ನ ಕೈ ಉದ್ದ ಇರ್ತದೆ. ಅದು ಹೋಗ್ಬೇಕು, ಎರಡು ಹೋಗ್ಬೇಕು.
ಅದನ್ನು ಹೊಡೆದ್ರೆ ನನ್ನ ಚಾನಲ್ ಓಪನ್ ಆಗುತ್ತೆ. ಅಲ್ಲೇನು ನಾನು ವೀಡಿಯೋಸ್ ಮಾಡಿದ್ದೀನಿ, ರೀಲ್ಸ್ಗಳು ಮಾಡಿದ್ದೀನಿ, ಅದು ನಿಮಗೆ ನೋಡೋದಕ್ಕೆ ಸಿಗುತ್ತೆ.
ಹಿಂಗೆ ಹೋಗ್ಬೇಕು.
ನಿಮಗೆ ಅಲ್ಲ ವೀಡಿಯೋಸು ಮತ್ತು ರೀಲ್ಸ್ಗಳು ಚೆನ್ನಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಈ ಲೈವ್ ವಿಡಿಯೋ ಮುಖಾಂತರ ಕೇಳ್ಕೊತೀನಿ ಸ್ನೇಹಿತರೆ.
ಹಿಂಗೆ ದೂರ ಎಳಿಬೇಡ, ಹಾಗಾಗಿ
ಕೊನೆಯದಾಗಿ ಆ ವರಮಹಾಲಕ್ಷ್ಮಿ ತಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ನಿಮ್ಮೆಲ್ರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಹಣ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಕೊನೆಯದಾಗಿ ಇನ್ನೊಂದು ಸರಿ ಕೇಳ್ಕೊತೀನಿ, ಹಣ ಕೊಡದಿದ್ರೂ ಪರವಾಗಿಲ್ಲ, ಒಳ್ಳೆಯ ಆರೋಗ್ಯ ಕೊಡಲಿ, ಅದ್ರ ಜೊತೆಗೆ ಒಳ್ಳೆಯ ಗುಣ ಕೊಡಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ.
ಚೆನ್ನಾಗಿ ಬರ್ಲಿಲ್ಲ ಅಲ್ಲಿ.
ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ.